ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to the channel Nishkala's parapancha. Friends, ನಾವಿವತ್ತು ಮೈಸೂರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಳ್ಳಿಯಿಂದ ಬಂದಾಯ್ತು. ನಾವು ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೆಯಲ್ಲೂ ಕೂಡ Nonveg ಎಲ್ಲ ಮಾಡಿದ್ರು. ಅದನ್ನ ಕೂಡ ತಿನ್ಕೊಂಡು ನಾವು ಸಂಡೇ ಊರಿಗೆ ಬಂದ್ವಿ ಮೈಸೂರಿಗೆ. ಅದಾದ್ಮೇಲೆ ರೇಷನ್ ಎಲ್ಲ ಖಾಲಿ ಆಗಿತ್ತಲ್ವಾ, ಮತ್ತೆ ಸ್ವಲ್ಪ ಕ್ಯಾಂಟೀನಿಗೆ ಕೂಡ ಹೋಗ್ಬೇಕಿತ್ತು. ನನ್ನ ಅಮ್ಮು ಹೇಳ್ತಿದ್ದಾಳೆ, ಅಮ್ಮ ನಾನು ಕ್ಯಾಂಟೀನೇ ನೋಡಿಲ್ಲ ಅಂತ. ಚಿಕ್ಕವಳಿದ್ದಾಗೆಲ್ಲ ನೋಡ್ಕೊಂಡ್ ಬಂದಿದ್ದಾಳೆ ಅಲ್ಲಿದ್ದಾಗ. ಆದ್ರೆ ಇವಾಗ ಅಂತಿದ್ದಾಳೆ, ಅಮ್ಮ ನಾನು ಕ್ಯಾಂಟೀನೇ ನೋಡಿಲ್ವಲ್ಲಮ್ಮ ಇಲ್ಲಿ ಅಂತ. ಅದಕ್ಕೋಸ್ಕರ ಬಬ್ಲು ಊರಲ್ಲಿರೋದ್ರಿಂದ ಇವಳನ್ನ ಕೂಡ ಕರ್ಕೊಂಡೋಗಿ ತೋರ್ಸ್ಕೊಂಬರೋಣ ಅಂತ ನಾವು ಕ್ಯಾಂಟೀನಿಗೆ ಹೋಗ್ತಾ ಇದೀವಿ. ನಮ್ಮ ಮಾವ ಅವರಿಗೆ ಸ್ವಲ್ಪ ಫ್ಯಾನ್ಸ್ ಎಲ್ಲ ಬೇಕು ಅಂತ ಹೇಳಿದ್ರು. ಅದನ್ನ ಕೂಡ ನೋಡ್ದಾಗ ಆಗುತ್ತೆ. ಅವ್ರು ತುಂಬಾ ದಿನ ಆಗಿತ್ತು, ಒಂದ್ ವಾರ ಆದ್ಮೇಲೆ ಆಗಿತ್ತು, ಹೇಳಿ ಹೋಗಕ್ಕಾಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಹೋಗೋಣ ಅಂತ. ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ ಇವಾಗ ಒಳಗಡೆ ಎಲ್ಲ ನೆರಳಿಗೋಸ್ಕರ ಈ ತರ ಎಲ್ಲ ಹಾಕ್ಸಿದ್ರು. ರೇಷನ್ ಎಲ್ಲ ಕೂಡ ಇತ್ತು, ಎಲ್ಲ ಸಾಮಾನ್ ಕೂಡ ಇತ್ತು. ನನಗೊಂದ್ ಸ್ವಲ್ಪ ಮ್ಯಾಗಿ ಬೇಕಿತ್ತು ಅಂತ ಮ್ಯಾಗಿ ಪ್ಯಾಕೆಟ್ಸ್ ಎಲ್ಲ ತಗೊಂಡೆ. ಸ್ವಲ್ಪ ಸರ್ಫು ಮತ್ತೆ ವಿಮ್ ಆ ತರದ್ದೆಲ್ಲ ಬೇಕಿತ್ತು. ಅದೊಂದ್ ಸ್ವಲ್ಪ ತಗೊಂಡ್ಬಿಟ್ಟು ನಾವು ನೋಡಕ್ ಹೋಗಿದ್ದೇನೆ. ಫ್ಯಾನ್ ಕೂಡ ಇತ್ತು, ಆದ್ರೆ ಅವ್ರಿಗೆ ಸೀಲಿಂಗ್ ಫ್ಯಾನ್ ಬೇಡ ಅಂತ ವಾಲ್ ಫ್ಯಾನ್ ಬೇಕಿತ್ತು ಅಂತ ಹೇಳಿದ್ರು. ಅದನ್ನ ಕೂಡ ಎಲ್ಲ ನೋಡ್ಕೊಂಡು ಮಕ್ಳಿಗೆ ತುಪ್ಪ ಕೂಡ ಖಾಲಿ ಆಗಿದೆ. ಅಮ್ಮನ ಮನೆಯಿಂದ ತಗೊಂಡ್ಬಂದಿಲ್ಲ, ಕೊಡೋರ್ ಬಂದಿಲ್ಲ.
ಸ್ವಸ್ತಿಕ್ ಏನ್ ಬಂದು ಇನ್ನೂ ಖಾಲಿ ಮಾಡ್ತೀರಪ್ಪ?
ಅಲ್ಲಿ ಯಾವಾಗ್ಲೂ ಬಂದ್ ಕೊಡ್ತಾರಲ್ಲ, ಅವ್ರು ಕೂಡ ಬಂದಿರ್ಲಿಲ್ಲ. ಅದಕ್ಕೋಸ್ಕರ ಇಲ್ಲೇನೆ ಆಶೀರ್ವಾದ್ ತುಪ್ಪ ಇಷ್ಟ ಆಗುತ್ತೆ ನನ್ ಮಕ್ಳಿಗೆ ತಗೊಂಡ್ರೆ, ಅದಕ್ಕೋಸ್ಕರ ಅವ್ರು ಕೂಡ ತಗೊಂತಾ ಇದಾರೆ. ನಮ್ಮ ಅಮ್ಮ ಮತ್ತೆ ಅವರ ಪಪ್ಪ ತುಂಬಾ ಪರ್ಫ್ಯೂಮ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಅದಕ್ಕೆ ಇವಾಗ ಮಾತಾಡ್ತಿದ್ದಾರೆ ಅಮ್ಮ ಯಾವ್ದು ತಗೊಳ್ಳೋದು ಅಂತ ಇಬ್ರು ಮಾತಾಡ್ತಿದ್ದಾರೆ. ಫ್ಯಾನ್ಸ್ ಕೂಡ ಎಲ್ಲಾ ವೆರೈಟೀಸ್ ಆಗಿರ್ಬೋದು, ತುಂಬಾ ಫ್ಯಾನ್ಸ್ ಇತ್ತು. ಫ್ಯಾನ್ಸಿದು ಇತ್ತು, ನಾರ್ಮಲ್ ಫ್ಯಾನ್ಸು ಇತ್ತು, ಮತ್ತೆ ತುಂಬಾ ಕಂಪನಿ ಫ್ಯಾನ್ಸ್ ಗಳೆಲ್ಲ ಇತ್ತು. ಆದ್ರೆ ವಾಲ್ ಫ್ಯಾನ್ಸ್ ಇರ್ಲಿಲ್ಲ, ಸೀಲಿಂಗ್ಸ್ ಫ್ಯಾನ್ಸ್ ಮಾತ್ರ ಇತ್ತು. ಅದಾದ್ಮೇಲೆ ಬ್ಯಾಗ್ ಸೆಕ್ಷನ್ ಬಂದಿದೀವಿ ಇವಾಗ.
ಜಾಮೆಟ್ರಿ ಸಿಗಲ್ಲ ಬೇಬಿ, ಇಲ್ಲಾಂದ್ರೆ ತಗೊಳಲ್ವಾ? ಇಲ್ಲೇ ತಗೊಂತಿದ್ದೆ ನೀನು.
ಯಾಕಂದ್ರೆ ಬ್ಯಾಗ್ ಹೋದ್ಸಲ ನಾನು ತಗೊಂಡ್ ಹೋಗಿದೀನಿ.
ಇದು ಎಷ್ಟು ಚೆನ್ನಾಗಿತ್ತು ನೋಡಿ, ಚೆನ್ನಾಯ್ತಲ್ವಾ ಸರ್?
ನಾನು ಹೇಳ್ತಾ ಇದ್ರು ಕೇಳ್ತಾ ಇಲ್ಲ. ಇಲ್ಲಿ ಜಾಮೆಟ್ರಿ ಬಾಕ್ಸ್ ಕೊಡಿಸ್ಬಿಡು, ಅದೊಂದು ಕೊಡಿಸ್ಬೇಕಲ್ಲ, ಕೊಡಿಸ್ಬಿಡು ಅಂತ ರಿಕ್ವೆಸ್ಟ್ ಮಾಡ್ತಾ ಇದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಜಾಮೆಟ್ರಿ ಬಾಕ್ಸ್ ಎಲ್ಲ ಬರಲ್ಲ, ಬಂದಾಗ ತಗೊಳ್ಳೋಣ ಅಂತ ಕರ್ಕೊಂಡ್ ಬರ್ತಿದ್ದೆ. ಈ ಸರಿ ಒಂದು ಎಕ್ಸ್ಟ್ರಾ ಅದ್ ಚೆನ್ನಾಗಿತ್ತು, ಐರನ್ ಎಲ್ಲ ಮಾಡ್ತಾರಲ್ಲ ಹೀಟ್ದು ಅದು. ಅಲ್ಲೆಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆಗ್ ಬಂದು ಮಕ್ಳೆಲ್ಲ ಅಲ್ಲೇ ಆಟ ಆಡ್ಕೊಂತಾ ಇದ್ರು. ಮನೆ ಹತ್ರ ಸ್ವಲ್ಪ ಲಗೇಜ್ ಎಲ್ಲ ಇಟ್ಬಿಟ್ಟು ನಾವು ಬಂದಿರೋದೇ ದೇವರಾಜ ಮಾರ್ಕೆಟಿಗೆ. ಸ್ವಲ್ಪ ತರಕಾರಿ ಎಲ್ಲ ಖಾಲಿ ಆಗಿತ್ತಲ್ವಾ, ಊರಿಗೆ ಹೋಗಿರೋದ್ರಿಂದ ನಾನು ಊರಿಗೆ ಹೋಗ್ತೀನಿ ಅಂತ ಗೊತ್ತಾದ್ರೆ ಮನೇಲಿ ಏನೆಲ್ಲ ತರಕಾರಿ ಇರುತ್ತೆ ಫ್ರಿಡ್ಜ್ ಅಲ್ಲಿ ಅದನ್ನೆಲ್ಲ ಖಾಲಿ ಮಾಡಿ ಇಟ್ಟಿನೇ ಹೋಗ್ತೀನಿ ಯಾವಾಗ್ಲೂನು. ನಾನ್ ಯಾವಾಗ್ಲೂ ಗನ್ ಹೌಸ್ ಮಾರ್ಕೆಟಿಗೆ ಹೋಗ್ತೀನಿ ತರಕಾರಿ ಎಲ್ಲ ತರಕ್ಕೆ, ಅಲ್ಲಿ ಇನ್ನೂ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗ್ಬೋದು ಅಂತ. ಆದ್ರೆ ಇವಾಗ ಅಲ್ಲಿ ಮಾರ್ನಿಂಗ್ ಟೈಮ್ ಮಾತ್ರ ಇರುತ್ತೆ, 11-12ಗೆಲ್ಲ ಹೋದ್ರೆ ಚೆನ್ನಾಗಿರೋದು ಸಿಗುತ್ತೆ. ಈ ಟೈಮಲ್ಲಿ ಇರಲ್ಲ, ನಾನ್ ಬಂದಿರೋದು ಈವ್ನಿಂಗ್ ಆಗಿರೋದ್ರಿಂದ. ಇಲ್ಲೇ ದೇವರಾಜ ಮಾರ್ಕೆಟ್ ಅಲ್ಲೇ ತಗೊಂಡು, ಇಲ್ಲೂ ಸಿಗುತ್ತೆ ಫ್ರೆಶ್ ಎಲ್ಲ. ಅದೇ ಇಲ್ಲಿಗಿಂತ ಫ್ರೆಶ್ ಅಲ್ಲಿ ಸಿಗುತ್ತೆ, ಮತ್ತೆ ಸ್ವಲ್ಪ ಪ್ರೈಸ್ ಕೂಡ ಒಂದ್ 5-10 ರೂಪಾಯಿ ಕಡಿಮೆಗೆ ಸಿಗ್ಬೋದೇನೋ ಅಷ್ಟೇ.
ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮಾತ್ರ ನನಗೆ ಜಾಸ್ತಿ ಇರ್ಬೇಕು ಯಾವಾಗ್ಲೂ ಮನೇಲಿ. ಈ ಸೈಡ್ ಬಂದೇ ಇರ್ಲಿಲ್ಲ, ಇಲ್ಲಿ ಗುಡ್ಡೆ ಎಲ್ಲ ಇಟ್ಕೊಂಡಿರ್ತಾರಲ್ಲ, ಅದನ್ನು ಕೂಡ ತರಕಾರಿ ಈ ತರ ಇಟ್ಕೊಂಡಿದ್ರು. ನಾವ್ ಈ ಕಡೆ ಬಂದೇ ಇಲ್ಲ ಅಲ್ವಾ ಅಂತ ನಮ್ಮ ಮನೆಯವ್ರು ಕೂಡ ಹೇಳ್ತಾ ಇದ್ರು. ಅಷ್ಟೊತ್ತಿಗೆ ಕುಂಬಳಕಾಯಿ ಅಂದ್ರೆ ನಮ್ಮ ಅಮ್ಮಗ್ ತುಂಬಾ ಇಷ್ಟ, ಅದನ್ನು ಕೂಡ ತಗೊಂಡೆ. ಎಲ್ಲಾ ತರಕಾರಿನೂ ನಾನು ಒಂದೊಂದ್ ಕೆಜಿ ತಗೊಂಡ್ಬಿಡ್ತೀನಿ. ಕ್ಯಾರೆಟು, ಬೀಟ್ರೂಟ್ ಎಲ್ಲ ಅರ್ಧ ಕೆಜಿ, ಕ್ಯಾರೆಟ್ ಮಾತ್ರ ಡೈಲಿ ನನಗೆ ಯೂಸ್ ಆಗೇ ಆಗುತ್ತೆ, ಅದಕ್ಕೋಸ್ಕರ ಅದು 1 ಕೆಜಿ. ಆ ತರ ಪ್ರತಿಯೊಂದನು ಏನೇನ್ ಬೇಕಿತ್ತು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದಾಯ್ತು. ಈರುಳ್ಳಿ ಎಲ್ಲ ಸ್ವಲ್ಪ ಪರವಾಗಿಲ್ಲ, ಇವಾಗ 100 ರೂಪಾಯಿಗೆ 5 ಕೆಜಿ ಹಂಗೆ ಕೊಡ್ತಾ ಇದ್ದಾರೆ. ಸೊಪ್ಪು ಕೂಡ ನೋಡಿ ತಗೊಬೇಕು. ಮನೆಗೆ ಹೋದ ತಕ್ಷಣ ಒಂದಿನ ಕ್ಲೀನ್ ಮಾಡ್ಲಿಲ್ಲ ಅಂತ ಒಂದಿನ ಹಾಗೇನೆ ಏನೋ ಟೈಮ್ ಆಗುತ್ತೆ, ಮಾಡಕ್ ಆಗಿಲ್ಲ ಅಂತ ಅಂದ್ರೇನೆ ಸ್ವಲ್ಪ ಹಾಳಾಗ್ಬಿಟ್ಟಿರುತ್ತೆ. ಸ್ವಲ್ಪ ಎಲ್ಲ ನೋಡಿ ತಗೊಬೇಕು. ನಾನು ಹುಳಿ ಟೊಮೊಟೊಗಿಂತ ನಾನು ಮಾಮೂಲಿ ದಪ್ಪ ಟೊಮೊಟೊ ಬರ್ತದಲ್ಲ ಅದನ್ನ ತಗೊಂತೀನಿ ಜಾಸ್ತಿ ಯಾವಾಗ್ಲೂನು. ಆದ್ರೆ ಸ್ವಲ್ಪ ಮತ್ತೆ ಬಳಸ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬೇಡ ಇದೆ ಸಾಕು 1 ಕೆಜಿ ತಗೊಂಡಿರೋಣ ಅಂತ ಟೊಮೊಟೊ ಕೂಡ 1 ಕೆಜಿ ತಗೊಂಡೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ನಿಂಬೆ ಹಣ್ಣಂತೂ ಬೇಕೇ ಬೇಕು, ಯಾವಾಗಾದ್ರೂ ಶರ್ಬತ್ ಗಿರ್ಬತ್ ಎಲ್ಲ ಮಾಡ್ತಾ ಇರ್ತೀವಲ್ವಾ ಮನೇಲಿ, ಅದಕ್ಕೋಸ್ಕರ. ಮತ್ತೆ ಅರಿಶಿನ ಕುಂಕುಮ ಕೂಡ ಖಾಲಿ ಆಗಿತ್ತು ಮನೇಲಿ. ಅರಿಶಿನ ಕುಂಕುಮ ಖಾಲಿ ಆಗಕ್ಕಿಂತ ಮುಂಚೆನೆ ತಗೋಬೇಕು ಅಂತಾರೆ, ಅದಕ್ಕೋಸ್ಕರ ನಾನ್ ಕೂಡ ಅದನ್ನು ತಗೊಂಡೆ. ಒಂದ್ ಸ್ವಲ್ಪ ಸ್ವಲ್ಪ ಇತ್ತು ಮನೇಲಿ, ಅದ್ರ ಜೊತೆಗೆ ಒಂದೊಂದ್ ಪ್ಯಾಕ್ ಎಲ್ಲ ತಗೊಂಡು ಹೂವು ಎಲ್ಲ ತಗೊಳ್ಳೋಣ ಅಂತ ಮಾರ್ಕೆಟ್ ಒಳಗಡೆ ಬರ್ತಾ ಇದೀವಿ ಇವಾಗ. ನಮ್ಮ ಹೂ ಮಾರ್ಕೆಟ್ ನೋಡಕ್ಕೆ ಒಂದ್ ಖುಷಿ ನನಗಂತೂ ತುಂಬಾನೇ. ವೆರೈಟಿ ಆಫ್ ಫ್ಲವರ್ಸು, ಹಾರಗಳು ಎಲ್ಲ ಎಷ್ಟು ನೀಟಾಗಿ ರೆಡಿ ಮಾಡಿ ಇಟ್ಟಿರ್ತಾರೆ, ತುಂಬಾನೇ ಖುಷಿ ಆಗುತ್ತೆ ನನಗಂತೂ ಇದನ್ನೆಲ್ಲ ನೋಡ್ಲಿಕ್ಕೆ. ಮತ್ತೆ ನನಗೆ ಹೂವೆಲ್ಲ ಈ ತರ ಒಂದೊಂದು ಮಾರೆ ತಗೊಂತೀನಿ ಯಾವಾಗ್ಲೂನು. ಈ ಕಡೆ ಸೈಡ್ ಬಂದಾಗ ಮಾತ್ರ ಬಿಡಿ ಹೂವ ತಗೊಂಡು ಇಟ್ಕೊಂಡ್ರೆ ಅದು ಕೂಡ ಯೂಸ್ ಆಗುತ್ತೆ. ಅದಾದ್ಮೇಲೆ ಮುಂದೆ ಬರ್ತಾ ಬರ್ತಾ ನಂದು ಮುದ್ದೆ ಕೋಲೆ ಕಾಣಿಸ್ತಾ ಇಲ್ಲ, ಎಲ್ಲಿಟ್ಟಿದೀನಿ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದ್ ಮುದ್ದೆ ಕೋಲ್ ಬೇಕು. ಇದನ್ನ ನೋಡಿದ ತಕ್ಷಣ ನಾನು ಊರಲ್ಲಿ ಕೂಡ ಹೇಳಿದ್ದೆ ಮಾಡಿಟ್ಟಿರಿ ಅಂತ, ಆದ್ರೆ ಎಲ್ಲರೂ ಮರ್ತ್ಕೊಂಡ್ಬಿಟ್ಟಿದ್ರು, ಮಾಡೇ ಇರ್ಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ತಗೊಳ್ಳೋಣ ಅಂತ ನೋಡಿದೆ. 100 ರುಪೀಸು ಆರಾಮಾಗಿ ಕೊಡ್ಬೋದಿತ್ತು. ಅದನ್ನೊಂದು ಕೂಡ ತಗೊಂಡೆ. ಅದಲ್ದೇನೆ ರೌಂಡ್ ಕಲರ್ ಕೂಡ, ರೌಂಡ್ ರೌಂಡ್ ಸಿಗುತ್ತಲ್ಲ ಆ ತರದ್ ಕೂಡ ಇತ್ತು. ಆದ್ರೆ ಇಲ್ಲಿ ದೊಡ್ಡದಿತ್ತು ರೌಂಡುದು, ಸ್ವಲ್ಪ ಚಿಕ್ಕದ್ ಬೇಕಿತ್ತು ನನಗೆ. ಅದಕ್ಕೋಸ್ಕರ ನಾನು ಈ ತರ ಚಪ್ಪಟೆ ಆಗಿರೋದೇ ತಗೊಂಡೆ.
ನನ್ಗಂತೂ ನಿಜವಾಗ್ಲೂ ಆಶ್ಚರ್ಯ ಎಲ್ಲಿ ಸಿಗ್ತಾ ಇತ್ತು ಅಂತ ಅಂದ್ರೆ ಪ್ರತಿಯೊಂದು ಇತ್ತು. ನನಗೊಂದು ಕಾಯಿ ತುರಿಯಕ್ಕೆ ಮಣೆ ಮಾಡಿಸ್ಕೊಬೇಕು, ಅದನ್ನ ಕೂಡ ಮಾಡಿಸ್ಕೊಬೇಕು. ರೆಡಿ ತಗೊಂಡ್ರೆ ಕಬ್ಬಣ ಎಲ್ಲ ಚೆನ್ನಾಗ್ ಹಾಕಿರಲ್ಲ, ತುಕ್ಕು ಬಂದ್ಬಿಡುತ್ತೆ ಬೇಗ. ಅದಕ್ಕೋಸ್ಕರ ಮಾಡಿಸ್ಕೊಳ್ಳೋಣ ಅಂತ ಮಾಡ್ಸಿಲ್ಲ, ಅದನ್ನ ಕೂಡ ಆರ್ಡರ್ ಕೊಡ್ಬೇಕು. ಅದಾದ್ಮೇಲೆ ನಾವು ತರಕಾರಿ ಎಲ್ಲ ತಗೊಂಡು ಮನೆಗ್ ಬಂದ್ವಿ. ಮನೆಗ್ ಬರ್ತಾ ಸ್ವಲ್ಪ ಫ್ರೂಟ್ಸ್ ಕೂಡ ತಗೊಬೇಕಿತ್ತು, ಅಲ್ಲೇ ತಗೊಳ್ಳಿಲ್ಲ, ಯಾಕಂದ್ರೆ ಲಗೇಜ್ ಜಾಸ್ತಿ ಆಗ್ಬಿಟ್ಟಿತ್ತು. ಬರ್ತಾ ಬರ್ತಾ ಮ್ಯಾಂಗೋ ಕೂಡ ಕಾಣಿಸ್ತು ನಮ್ಗೆ ಕಣ್ಣಿಗೆ. ಮಕ್ಳು ಕೂಡ ಮ್ಯಾಂಗೋ ತಗೊಂಬರ್ಬೇಕು ಅಂತ ಹೇಳಿದ್ರಿಂದ ಮ್ಯಾಂಗೋ ಕೂಡ ತಗೊಂಡ್ವಿ. ತುಂಬಾನೇ ಟೇಸ್ಟಿ ಆಗಿತ್ತು ಮ್ಯಾಂಗೋ, ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ. ನಾವ್ ನಮ್ ಫ್ರೆಂಡ್ ಮನೆಗ್ ಕೂಡ ಹೋಗೋಣ ಅನ್ಕೊಂಡ್ವಿ. ಇದಾದ್ಮೇಲೆ ನಾವ್ ಒಂದ್ಸರಿ ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಹುಣಸೂರಲ್ಲಿ ನಮ್ ಫ್ರೆಂಡ್ ನ ಮೀಟ್ ಮಾಡಿದ್ವಿ, ಅವ್ರ ಮನೆದೊಂದು ವಿಡಿಯೋ ಹಾಕಿದ್ದೆ. ಅವರು ಇವಾಗ ಇಲ್ಲಿಗೆನೆ ಶಿಫ್ಟ್ ಆಗಿದ್ದಾರೆ ಮೈಸೂರಿಗೆ. ಅವರು ಇಲ್ಲಿಗೆ ಬಂದಾಗಿಂದ ನಾವು ಹೋಗೇ ಇರ್ಲಿಲ್ಲ ಅವ್ರ ಮನೆಗೆ. ಸೊ ಅದಕ್ಕೋಸ್ಕರ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಮ್ಯಾಂಗೋ ತಂದಿದ ತಕ್ಷಣ ಅವ್ರಿಗೆ ಕಟ್ ಮಾಡಿ ತಿನ್ಲಿಲ್ಲ ಅಂದ್ರೆ ಸಮಾಧಾನ ಇಲ್ಲ. ಮ್ಯಾಂಗೋ ತಿನ್ಕೊಂಡು ಹೋಗೋಣ ಅಂತ ಒಂದ್ ಸ್ವಲ್ಪ ಟೈಮು ಕಟ್ ಮಾಡಿ ಎಲ್ಲ ತಿಂದ್ಬಿಟ್ಟು ಇವಾಗ ಅವ್ರ ಮನೆಗೆ ಹೋಗ್ತಾ ಇದೀವಿ. ಈವ್ನಿಂಗ್ ಆಗಿತ್ತು, ಒಂದ್ 7 o'clock ಆಗಿತ್ತು. ನಾವು ಅವ್ರ ಮನೆಗೆ ಹೋಗೋ ಅಷ್ಟರಲ್ಲಿ 7, 7:15 ಆಗ್ಬಿಟ್ಟಿತ್ತು. ನಾನ್ ಫೋನ್ ಮಾಡಿದ್ರಿಂದ ಅವರಿಗೆ ಮೊದ್ಲೇ ಗೊತ್ತಿತ್ತು ನಾವು ಬರೋದು, ನಮಗೆ ಅಡ್ರೆಸ್ ಗೊತ್ತಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಅಡ್ರೆಸ್ ಕಳ್ಸಿ ಅಂತ ಫೋನ್ ಮಾಡಿದ್ದೆ. ಅಷ್ಟರಲ್ಲಿ ಅವರು ಅವ್ರ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ ಬರ್ತಾ ಇದಾರೆ Nonveg ತಗೊಂಬನ್ನಿ ಅಂತ. ಸುಮ್ನೆ 8 o'clock ಅಲ್ಲಿ Nonveg ಮಾಡಂಗಾಯ್ತು, ಸುಮ್ನೆ ಹಿಂಸೆ ಕೊಟ್ವಿ ಅವರಿಗೆ ಅಂತ ಅನ್ಸ್ತು. ಮಕ್ಳು ಕೂಡ ಹೊಸದಾಗಿ ಇಲ್ಲಿಗೆ ಬಂದಿರೋದ್ರಿಂದ ಅಕ್ಕಪಕ್ಕ ಫ್ರೆಂಡ್ಸ್ ಕೂಡ ಆಗಿದ್ದಾರೆ. 1 ವೀಕ್ 10 ಡೇಸ್ ಆಗಿದೆ ಅಷ್ಟೇ ಅವ್ರು ಬಂದ್ಬಿಟ್ಟು ಇಲ್ಲಿಗೆ ಅಡ್ಜಸ್ಟ್ ಆಗ್ತಾ ಇದಾರೆ. ಮನೆಯೆಲ್ಲ ಸೆಟ್ ಮಾಡ್ಕೊಂಡಿದ್ರು. ಮಕ್ಳು ಕೂಡ ಅಕ್ಕಪಕ್ಕ ಫ್ರೆಂಡ್ಸ್ ಮಾಡ್ಕೊಂಡು ಆಟ ಆಡ್ತಾ ಇದಾರೆ. ನಮ್ಮನೆಗೆ ಒಂದ್ ಸ್ವಲ್ಪ ದೂರನೇ ಆಗುತ್ತೆ. ನಾವು ಹುಣಸೂರಲ್ಲಿ ಇದ್ದಾಗ ಎವ್ರಿ 2 ಡೇಸ್ ಒನ್ಸ್ ಆ ಕಡೆ ಎಲ್ಲ ವಾಕಿಂಗ್ ಎಲ್ಲ ಹೋಗ್ಬೇಕಾದ್ರೆ ಹೋಗಿ ಬರ್ತಾ ಇದ್ವಿ. ಇಲ್ಲಿ ಹಂಗ ಹೋಗಕ್ ಆಗಲ್ಲ ಅಂತ ಅನ್ಕೊಂತೀನಿ, ಒಂದ್ ಸ್ವಲ್ಪ ದೂರ ಇರೋದ್ರಿಂದ, ಇವಾಗ ಮಕ್ಳು ಕೂಡ ಇರೋದ್ರಿಂದ ಹೋಗಕ್ಕಾಗಲ್ಲ. ಹಾಗಾದ್ರೆ ಸಣ್ಣ ಸಣ್ಣ ಮಕ್ಳು ಚಿಕ್ಕವ್ರು ಇಬ್ರೇ ಇದ್ರು, ಹೋಗಿ ಬರ್ತಾ ಇದ್ವಿ. ಅದಲ್ದೇನೆ ನನ್ ಫೇವ್ರೇಟ್ ಗಿಣ್ ಕೂಡ ಮಾಡಿದ್ರು ಅವತ್ತು ಅವ್ರ ಮನೆ. ಹೋದ ತಕ್ಷಣ ಗಿಣ್ಣೆಲ್ಲ ತಿನ್ಕೊಂಡ್ ಕೂತ್ಕೊಂಡು ಒಂದ್ ಸ್ವಲ್ಪ ಮಾತಾಡ್ತಾ ಇದ್ವಿ ಎಲ್ಲ. ಅಡ್ಜಸ್ಟ್ ಆದ್ರ ಹೇಗೆ ಅಂತ ಆಗ್ತಾ ಇದೀವಿ ಅಂತ ಹೇಳ್ತಾ ಇದ್ರು. ಮನೆ ಅಂತೂ ತುಂಬಾನೇ ಚೆನ್ನಾಗ್ ಕಟ್ಟಿದ್ದಾರೆ, ಒಂದ್ ಸ್ವಲ್ಪನೂ ಜಾಗ ವೇಸ್ಟ್ ಮಾಡಿಲ್ಲ ಅವ್ರು ಓನರ್ ಯಾರು ಅವರು. ನಮ್ಮ ಮನೆಯವ್ರು ಕೂಡ ಅದಕ್ಕೆ ಹೇಳ್ತಾ ಇದ್ರು, ನೋಡು ಬಿಡು ಈ ತರದ್ ಒಂದ್ ಮನೆ ನೋಡ್ತೀನಿ, ನಾವು ಕೂಡ ಖಾಲಿ ಮಾಡ್ಬಿಡೋಣ ಕ್ವಾರ್ಟರ್ಸ್ನ, ಹೋಗೋಣ ಹೊರ್ಗಡೆ ಅಂತ. ಗೊತ್ತಿಲ್ಲ ಇನ್ನ ಏನೇನಾಗತ್ತೆ ಅಂತ. ನಾವು ಕೂಡ ಮನೆ ಎಲ್ಲ ಶಿಫ್ಟ್ ಮಾಡಿದ್ರೆ ನಾನು ಕೂಡ ತಿಳಿಸ್ತೀನಿ. ಅಷ್ಟರಲ್ಲಿ ಮಕ್ಳೆಲ್ಲ ಕುತ್ಕೊಂಡು ಆಟ ಆಡ್ತಾ ಇದ್ರು, ಅಡ್ಗೆ ಆಟ ಎಲ್ಲ. ಅಡ್ಗೆ ಆಟ ಆಡೋದಂದ್ರೆ ಸಖತ್ ಇಷ್ಟ ಇವರಿಗೆ, ಅಡ್ಗೆ ಎಲ್ಲ ಮಾಡ್ಕೊಂಡು ಆಟ ಆಡ್ತಿರ್ತಾರೆ. ನಮ್ಮ ಚೋಟುಗುನುವೆ ಬೆಳ್ಳಿ ಅಂತ ಅವಳನ್ನ ಕರಿತೀವಿ, ನಿಶಾ ಅಂತ ಅವಳ ಹೆಸರು. ಅವಳಿಗೂನು ಸಖತ್ ಅಡ್ಜಸ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಚಿಕನ್ ಕೂಡ ಬಂತು. ಅಡ್ಗೆ ಕೂಡ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಚಿಕನ್ ಫ್ರೈ ಮಾಡ್ಬಿಡೋಣ ಮತ್ತೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಚಿಕನ್ ಫ್ರೈ ಮತ್ತೆ ಚಪಾತಿ, ರೈಸ್ ಒಂದ್ ಸ್ವಲ್ಪ ಇತ್ತು, ಅದಕ್ಕೇನೆ ಅಡ್ಜಸ್ಟ್ ಮಾಡ್ಕೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ.
ತುಂಬಾ ಇಷ್ಟಪಟ್ಟು ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ವ್ಯೂವರ್ಸ್ ಎಲ್ಲ ಜಾಸ್ತಿ ಇಲ್ಲ, ಆದ್ರೂ ಕೂಡ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ನ್ಯೂ ವಿಡಿಯೋಸ್ ಮಾಡೋರ್ಗೆ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.